ಹಾಯ್, ನಮಸ್ತೆ, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು 5ರಿಂದ 3 ರಂಗೋಲಿನ ತೋರಿಸ್ತಾ ಇದ್ದೀನಿ. 5 ಚುಕ್ಕಿನ ಇಟ್ಟು ಮಧ್ಯ ಚುಕ್ಕಿಯಲ್ಲಿ 3 ಬರೋವರೆಗೂ ಇಟ್ಕೊಬೇಕು. ನಂತರ ಮಧ್ಯದ ಒಂದು ಚುಕ್ಕಿಯಿಂದ ಕೊನೆ ಚುಕ್ಕಿಗೆ ಮಧ್ಯ ಚುಕ್ಕಿನ ಬಿಟ್ಟು ಫ್ಲವರ್ ಥರ ಹಾಕ್ಕೊತಾ ಇರಬೇಕು. ಈಗ ಹಾಕ್ಕೊತಾ ಇದ್ದೀನಲ್ಲ, ಸೊ ಆ ರೀತಿಯೇ ಹಾಕ್ಕೊಬೇಕು. ಅಂದರೆ ಮಧ್ಯ ಚುಕ್ಕಿಯಿಂದ ಮಧ್ಯ ಸೆಂಟ್ರ್ ಚುಕ್ಕಿಯಿಂದ ಕೊನೆ ಚುಕ್ಕಿಗೆ ಮಧ್ಯ ಚುಕ್ಕಿನ ಬಿಟ್ಟು 6 ದಳಗಳು ಬರುವಂತಹ ಎಲೆಗಳನ್ನ ಹೂವನ್ನ ಹಾಕ್ಕೊಬೇಕಾಗುತ್ತೆ. ನೋಡಿ, ಈಗ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾನು ಒಂದು ಡಾರ್ಕ್ ಕಲರ್ ಬ್ಲೂ ಕಲರ್ನ ಕಾಂಬಿನೇಷನ್ಗೆ ಕೊಡ್ತಾಯಿದ್ದೀನಿ. ನೀವು ಬೇಕಾದರೆ ರೆಡ್ ಯೂಸ್ ಮಾಡ್ಬೋದು. ಯಾವುದೇ ಒಂದು ಡಾರ್ಕ್ ಕಲರ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನಿಲ್ಲಿ ನೀಲಿ ಬಣ್ಣ ತುಂಬ ರಿಚ್ ಆಗಿರೋದ್ರಿಂದ ತೊಗೊಂಡಿದ್ದೀನಿ. 6 ದಳಗಳನ್ನ ಹಾಕ್ಕೊಂಡು ಅದಕ್ಕೆ ನಾವು ಕಲರ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿಗೆ ಕೆಲವೊಂದು ರಂಗೋಲಿಗೆ ಕಲರ್ನ ಕೊಟ್ಟಾಗ rangoli ನೋಡೋಕ್ಕೆ ಚೆನ್ನಾಗಿರಲಿಲ್ಲ ಅಂದ್ರೂ ಕೆಲವೊಂದು ವೈಟ್ ರಂಗೋಲಿಲಿ ಬಿಟ್ಟಾಗ ಕಲರ್ನ ಕೊಟ್ಟಾಗ ತುಂಬ ಗ್ರ್ಯಾಂಡ್ ಲುಕ್ಕು ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈಗ 6 ದಳಗಳಿಗೆ ಬ್ಲೂ ಕಲರ್ನ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಹಾಕ್ಕೊಂಡು ನಾನು ರಂಗೋಲಿನ ಕಂಪ್ಲೀಟ್ ಮಾಡಿದೆ. ಮಧ್ಯದಲ್ಲಿ ಇನ್ನು ಆ ಎಲೆಗಳು ಅಂದರೆ ಎಲೆ ಇದೆಯಲ್ಲ, ಹೂಗಳ ದಳ ಇದೆಯಲ್ಲ, ಆ ದಳಗಳಿಂದ ಮತ್ತೊಂದು ದಳಕ್ಕೆ ನಾನು ಅರ್ಧ ಚಂದ್ರಾಕೃತಿನ ಹಾಕ್ಕೊತಾ ಇದ್ದೀನಿ. ಸುತ್ತ ಒಂದು ಅರ್ಧ ರೌಂಡ್ ಸರ್ಕಲ್ನ ಹಾಕ್ಕೊಂಡ್ರೆ ನೋಡಿ ಈ ರೀತಿ ಕ್ರಿಯೇಟ್ ಆಗುತ್ತೆ. ಅಂದರೆ ಒಂದು ದಳದಿಂದ ಇನ್ನೊಂದು ದಳಕ್ಕೆ ಅರ್ಧ ಚಂದ್ರಾಕೃತಿನ ಹಾಕ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಚುಕ್ಕಿ ಮಿಕ್ಕುತ್ತೆ, ಅದಕ್ಕೆ ನಾನು ಎಳೆಗಳನ್ನ ಹಾಕ್ಕೊಂಡು ಫಿಲ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ದೊಡ್ಡ ಎಳೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಮತ್ತೆ ಮಧ್ಯದಲ್ಲಿ 3 ಎಳೆಗಳು ಬರುವ ರೀತಿಯಲ್ಲಿ ಹಾಕ್ಕೊಂಡು ಬಾಕ್ಸ್ ಟೈಪಲ್ಲಿ ಹಾಕ್ಕೊತಾ ಇದ್ದೀನಿ. ಆಗ ನೋಡೋಕ್ಕೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ rangoli ಅಂತ ಹೇಳ್ಬೋದು. ಹಾಗೆ ಎಳೆಗಳನ್ನ ಎಳಿಬೇಕಾದ್ರೆ ಸ್ವಲ್ಪ ದಪ್ಪ ಇರಲಿ ಎಳೆಗಳು, ತುಂಬ ಚಿಕ್ಕದಾಗಿದ್ದರೆ ಅಷ್ಟು ಗ್ರ್ಯಾಂಡಾಗಿ ಕಾಣಿಸಲ್ಲ. ಸೊ ಎಳೆಗಳು ತುಂಬ ದೊಡ್ಡದಾಗಿದ್ದಾಗ rangoli ತುಂಬ ರಿಚ್ಚಾಗಿ ಕಾಣಿಸುತ್ತೆ. ಈ ರೀತಿ 6 ಕಡೆಯೂ ಕೂಡ ನಾನು ಫಿಲ್ ಮಾಡ್ತಾಯಿದ್ದೀನಿ. ಸೊ ಅದೇ ರೀತಿ ಮಾಡಿ ಮಧ್ಯದಲ್ಲಿ ನಾವು ಕೊಡುವಂತಹ rangoli ಯಾವುದೇ ನೋಡಿದಾಗ ಎಲ್ಲಿಂದ ಬಂತು ಅಂತ ಅನಿಸ್ಬೋದು. ಪೂರ್ತಿಯಾಗಿ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಯಾವುದನ್ನ ಎಲ್ಲಿಗೆ ಸೇರಿಸಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೋಡಿ ಇವಾಗ rangoli ಚುಕ್ಕಿ ಪೂರ್ತಿ ಕಂಪ್ಲೀಟ್ ಆಯಿತು. ಈಗ ನಾವು ಇದಕ್ಕೆ ಅಡಿಷ್ನಲ್ ಆಗಿ ಆ್ಯಡ್ ಮಾಡೋಣ. ಅಂದರೆ rangoli ಚುಕ್ಕಿ ಅಲ್ದಲೆ ಅಡಿಷ್ನಲ್ನ ಆ್ಯಡ್ ಮಾಡಿದಾಗ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಈಗ ಮಧ್ಯದಲ್ಲಿ ನಾವು ಏನು ಚೌಕಾಕಾರಗಳನ್ನ ಹಾಕ್ಕೊಂಡ್ವೋ ಅದ್ರ ಸುತ್ತ ನಾನು ಚುಕ್ಕಿನ ಇಟ್ಕೊತಾ ಇದ್ದೀನಿ, ಅಂದರೆ ರಂಗೋಲಿನ ಇಟ್ಕೊಂಡು ಈ ರೀತಿ ಬೆರಳಿಂದ ಪ್ರೆಸ್ ಮಾಡಿದಾಗ ಅದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಅದು ಮಧ್ಯದಲ್ಲಿ ಸ್ಟಾರ್ ಆಕಾರದಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲ ಬಾಕ್ಸಲ್ಲೂ ಆ ರೀತಿ ಒಂದೊಂದು ಚುಕ್ಕಿನ ಇಟ್ಕೊಂಡು ನಾವು ನಮ್ಮ ಫಿಂಗರಿಂದ, ಮಿಡಲ್ ಫಿಂಗರಿಂದ ಅಥವಾ ತೋರು ಬೆರಳು ಫಿಂಗರಿಂದ ನಾವು ಈ ಥರ ಮಾಡಿದಾಗ ಈ ರೀತಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಬದಲು ನೀವು ಬೇರೆ ರೀತಿಯೂ ಮಾಡ್ಬೋದು ಅಥವಾ ಕಲರ್ ಕೂಡ ಫಿಲ್ ಮಾಡ್ಬೋದು. ನಾನಲ್ಲಿ ಕಲರ್ ಹಾಕ್ತಾಯಿಲ್ಲ. ಸೊ ವೈಟ್ ರಂಗೋಲಿನ ಯೂಸ್ ಮಾಡಿದ್ದೀನಿ. ಸೊ ಅದನ್ನೇ ಹೈಲೈಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕಡೆ ಅಂದರೆ 6 ದಿಕ್ಕುಗಳಲ್ಲೂ ಆ ಕಡೆ ಮಾಡಿದಾಗ, ಆ ಥರ ಮಾಡಿದಾಗ ನಮಗೆ ಮಿಡಲಲ್ಲಿ ಫುಲ್ ಫಿನಿಶ್ ಆದಮೇಲೆ ನಮಗೆ ಸ್ಟಾರ್ ಆಕಾರ ಕಾಣುತ್ತೆ, ಅಂದರೆ ನಕ್ಷತ್ರದ ಆಕಾರ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ತಿದ್ದಂಗೆ ಬೇಡ, ವೈಟ್ rangoli ಯೂಸ್ ಮಾಡಲ್ಲ, ನಾವು ಕಲರ್ನ ಯೂಸ್ ಮಾಡ್ತಾಯಿದ್ದೀವಿ ಅಂತಂದರೆ ನೀವು ಕಲರ್ ಕೂಡ ಯೂಸ್ ಮಾಡ್ಬೋದು. ಆವಾಗ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅಂದರೆ ಡಾರ್ಕ್ ಕಲರ್ಗಿಂತ ಲೈಟ್ ಕಲರ್ನ ಯೂಸ್ ಮಾಡ್ಬೋದು. ಈಗ ಔಟ್ಸೈಡು ನಾನು ಫ್ರೀ ಹ್ಯಾಂಡ್ rangoli ತೊಗೊತಾ ಇದ್ದೀನಿ, ಅಂದರೆ ಎಕ್ಸ್ಟ್ರಾ ಡಿಸೈನ್ ಇದು. ಸೊ ಇದಕ್ಕೆ ಒಂದು ಕಮಲಾಕೃತಿಯನ್ನು ಕೊಟ್ಟಿದ್ದೀನಿ ನೋಡಿ. ತುಂಬ ಈಸಿಯಾಗಿ ಹಾಕ್ಕೊಬೋದು, ತುಂಬ ಹೈಲೈಟಾಗಿ ಕಾಣಿಸುತ್ತೆ. ತುಂಬ ಎಷ್ಟು ಸುಲಭ ಅಂದರೆ 5ರಿಂದ 3 ಚುಕ್ಕಿ, ತುಂಬ ಚಿಕ್ಕದಾದಂಥ ಚುಕ್ಕಿ, ನಾವು ಅದರಲ್ಲೇ ಕೂಡ ನಾವು ದೊಡ್ಡ ರಂಗೋಲಿನ ಬರಿಬೋದು. ನೋಡಿ ಶೇಪ್ ನೋಡಿ ನಾನು ಯಾವ ರೀತಿ ತಗೊತಾ ಇದ್ದೀನಿ ಅಂದರೆ ಹಿಂಗೆ ಟರ್ನ್ ಮಾಡ್ತೀವಲ್ಲ, ಅಲ್ಲಿ ನಾವು ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಹೇಳೋದು, ಶೇಪ್ ಕೊಡಬೇಕಾದ್ರೆ ಸ್ವಲ್ಪ ಬೆಂಡ್ ಮಾಡಬೇಕು. ನಾವು ಯಾವ ರೀತಿ ಬೆಂಡ್ ಮಾಡ್ತೀವೋ ನಮಗೆ ಆ ರೀತಿ ಡಿಸೈನ್ ಸಿಗುತ್ತೆ. ಹೇಗೋ ಚುಕ್ಕಿ ಹೇಗಿದೆಯೋ ಹಾಗೇ ಬಿಟ್ಟದಾಗ ನಮಗೆ ಎಕ್ಸ್ಟ್ರಾ ಲುಕ್ ಆಗಲಿ ಅಥವಾ ಏನು ಒಂದು ಹೈಲೈಟ್ನೆಸ್ ಆಗಲಿ ಕಾಣಿಸಲ್ಲ, ಹೈಲೈಟ್ ಆಗಲಿ ಕಾಣಿಸಲ್ಲ. ಸೊ ಇದೇ ರೀತಿ ಇದು ಕೂಡ ನಾನು 6 ಕಡೆಯೂ ಕೂಡ ಈ ಡಿಸೈನ್ನ ಹಾಕ್ಕೊತಾ ಇದ್ದೀನಿ, ಅಂದರೆ ಒಂದು ಕಮಲಾಕೃತಿಯನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಅದಾದಮೇಲೆ ನಾನು ದಳಗಳಿಗೆ, ಆ ಸೈಡ್ ಈ ಸೈಡ್ ದಳಗಳಿಗೆ ಒಂದು ಗ್ರೀನ್ ಕಲರ್ನ ಕೊಟ್ಟು ಮಧ್ಯದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕಲರ್ ಪಿಂಕ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆವಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು rangoli. ನೋಡಿದ್ರಾ, ಎಲ್ಲ ಕಡೆ ಫಿಲ್ ಆಯ್ತು. ಇವಾಗ ಗ್ರೀನ್ ಗ್ರೀನ್ ಕೊಟ್ಟಿದ್ದೀನಿ, ಆ್ಯಕ್ಚುಲಿ ಸ್ಕೈ ಬ್ಲೂ ಅಂತ ಹೇಳಿದೆ, ಗ್ರೀನ್ ಗ್ರೀನ್ ಕೊಟ್ಟಿದ್ದೀನಿ. ಅದು ನಿಮಗೆ ವೀಡಿಯೋದಲ್ಲಿ ಆ ರೀತಿ ಕಾಣಿಸ್ತಾ ಇದೆ, ಅದು ಆ್ಯಕ್ಚುಲಿ ಗ್ರೀನ್ ಕಲರು. ಮಧ್ಯದಲ್ಲಿ ದಳಗೆ ನಾನು ಪಿಂಕ್ ಕಾಂಬಿನೇಷನ್ನ ಕೊಟ್ಟಿದ್ದೀನಿ. ಪಿಂಕ್ ಅಥವಾ ರೆಡ್ಡಾಗಿ ಕಾಣಿಸ್ಬೋದು ನಿಮಗೆ, ಏಕೆಂದರೆ ಅದು ಕ್ಯಾಮ್ರಾದ್ದು ಪ್ರಾಬ್ಲಮ್ ಅಷ್ಟೇ. ನಿಮಗೆ ಪಿಂಕ್ ಕಲರಾಗಿ ಕಾಣಿಸ್ತಾ ಐತೆ, ಅದು red colour actually, light red ಥರ, ಆದರೆ ಅದು ಪಿಂಕಾಗಿ ಕಾಣಿಸ್ತಾ ಇದೆ. ಸೊ ಆ ರೀತಿ ಕೊಟ್ಟಾಗ ನೋಡಿ ಫೈನಲಿ ಟಚ್ rangoli ಈ ರೀತಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು.
ಸೊ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಎಲ್ಲೋ ಎಳೆಯನ್ನು ಕೊಡ್ತಾಯಿದ್ದೀನಿ ನೋಡಿ. ಸೊ ಈ ರೀತಿ rangoli ಫುಲ್ ಕಂಪ್ಲೀಟ್ ಆಗುತ್ತೆ. ಬಟ್ ಬಾಗಿಲಿಗೆ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫೆಸ್ಟಿವಲಲ್ಲಿ ಹಾಕೊಬೋದು, ಬೇರೆ ಟೈಮಲ್ಲೂ ಅಂದರೆ ನಾರ್ಮಲ್ ಡೇಸಲ್ಲೂ ಹಾಕ್ಬೋದು, ತುಳಸಿ ಕಟ್ಟೆ ಮುಂದೆಯೂ ಕೂಡ ಹಾಕ್ಬೋದು ಈ ರಂಗೋಲಿನ. ಯಾರೆಲ್ಲ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ.
ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ರಂಗೋಲಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.